ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಮ್ಮ ಹಳ್ಳಿ ಕಡೆ ಜೀವನ ಹೇಗಿರುತ್ತೆ ಅಂದರೆ, ಬೆಳಗ್ಗೆ ಬೇಗ ಎದ್ದು ಮೇಕೆ ಕುರಿಗಳು ಗದ್ದೆ ಒಲೆ ಅನ್ನೋದಿರುತ್ತೆ ನೋಡೋದೆ. ಸಣ್ಣ ಮರಿಗೆ ಹಾಲು ಇಲ್ಲದೆ ಇರೋ ಕಾರಣ ಡೈರಿಯಿಂದ ತಂದು ನಮ್ಮ ತಂದೆಯವರು ಹಾಲು ಕುಡಿಸ್ತಾ ಇದ್ದಾರೆ. ಇವಾಗ ಆಡಿನಲ್ಲಿ ಕಸ ಎಲ್ಲ ಗುಡಿಸಿ ಅವರು ತಿಂಡಿ ತಿನ್ಕೊಂಡು ಗದ್ದೆಗೆ ಹೊರಡ್ತಾರೆ.
ಇಲ್ಲ,
ಆಡಿನಲ್ಲಿ ಕಸ ಗುಡಿಸಿ ಬರೋ ಅಷ್ಟರಲ್ಲಿ ನಾವು ತಿಂಡಿಗೆ ರೆಡಿ ಮಾಡ್ಕೋಬೇಕು.
ರಾತ್ರಿನೇ ಹೋಯ್ತು.
ರೈಸ್ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ.
ರೈಸ್ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೀವಿ.
ಏನು ತಿಂಡಿ ಮಾಡೋದು ಅನ್ನೋದೇ ಯೋಚನೆ. ನಾನು ನನ್ನ ತಂಗಿ ಇಬ್ಬರು ಕೂಡ ಇದೆ. ಅದಕ್ಕೆ ಸ್ವಲ್ಪ ರೈಸ್ ಮಾಡಿಟ್ಬಿಡೋಣ ಅಂತ ರೈಸ್ಗೆ ನೀರಿಟ್ಟಿದ್ದೀವಿ. ಏನಾದ್ರು ಸಾಂಬಾರಿದ್ದರೆ ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ತಾರೆ ನೈಟ್ ಸಾಂಬಾರಿದ್ದರೆ ನಮ್ಮ ತಂದೆಯವರು. ಅದಕ್ಕೆ ನಮ್ಮ ತಂಗಿ
ಹುಡುಕ್ತಾ ಇದ್ದಾಳೆ ಏನು ತಿಂಡಿ ಮಾಡೋದು ಅಂತ. ಏನಿದೆ? ಹ್ಞೂ
ದುಡ್ಡುಗಳದ ಬೇಯಿಸ್ತೇನೆ ಅವಲಕ್ಕಿ
ಹ್ಞೂ ಅವಲಕ್ಕಿ ಮಾಡೋಣ.
ಚಪಾತಿ.
ಏ ಟೈಮ್ ಆಯ್ತದ ಅಣ್ಣನಿಗೆ ಹೊಲ್ಕೆ ಹೋಗಂಟ ಟೈಮ್ ಆಯ್ತದ.
ಒತ್ತು ಕೊಟ್ಬಿಡೋಣ ಬಿಡು.
ಎತ್ಕೊ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಮತ್ತು ಮುದ್ದೆನೂ ಮಾಡಬೇಕು ಅಂತಲ್ಲ ಅಕ್ಕ.
ಬೇಡ, ಮುದ್ದೆನ ಮುದ್ದೆ ಕುಯ್ಯ.
ಹ್ಞೂ ಸ್ವಲ್ಪ ರೈಸ್ ಮಾಡಿಬಿಟ್ಟು ಚಪಾತಿ ಮಾಡ್ಬಿಡವ.
ಹ್ಞೂ,
ಚಪಾತಿ ಹಿಟ್ಟು ಕಲಿಸ್ಲೇ.
ಕಲಿಸ್ತೀನಿ ನಾನು.
ಹ್ಞೂ
ಯಾವ
ನಮ್ಮ ತಾಯಿ ಎಲ್ಲವನ್ನ ಡಬ್ಬಕ್ಕೆ ತುಂಬ್ಕೊಬಿಟ್ಟಿದ್ದಾರೆ ಅವ್ರ ರೇಷನ್ ಎಲ್ಲ. ಸಣ್ಣ ಈರುಳ್ಳಿಲಿ ಮಾಡ್ಬಿಡವ
ಸಣ್ಣ ಬೇಡ, ದಪ್ಪ ಈರುಳ್ಳಿ.
ಅಂತೂ ಗೋಧಿ ಹಿಟ್ಟು ಎತ್ಕೊಂಡ್ವಿ. ಆಶೀರ್ವಾದ. ಇವತ್ತಿನ ತಿಂಡಿ ಚಪಾತಿ. ಅವನಿಗೀಗ ಸ್ಕೂಲ್ಗೆ ರೆಡಿ ಮಾಡಿಬಿಟ್ಟಿದ್ದೀನಿ ಸ್ನಾನ ಮಾಡಿ. ಈಗ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸೋದೆ. ತಿಂತೀನಿ ಅನ್ಕೊ ಕೂತಾನೀಗ. ಚಪಾತಿ ಎಲ್ಲ ಸುಟ್ಟಿ ಮುಗೀತಾ.
ನಮ್ಮ ಚಿಕ್ಕಮ್ಮನ ಮದುವೆ ಇದೆ ಸೋಮವಾರ. ನಮ್ಮ ತಾಯಿ ಹತ್ರ ಒಡವೆ ಇಲ್ಲ, ಅದಕ್ಕೆ ನಮ್ಮ ತಂದೆಯವರು ಏನು ಮಾಡ್ತಿದ್ದಾರೆ,
ಕಿಮ್ಗಿಲ್ ಮೂಗಿಲ್ಲ ನಿಂತ್ಕೊಳ ಅಂತ ಅಲ್ಲಿ ಹೋಗಿ ಅವಳ ತಮ್ಮ ಹೋಗಿ
ಇನ್ನೇನ ಕಿಮ್ಗಿಲ್ದಿರೋ ಕಿವಿನ ನೋಡ್ತಿರೋದು, ಸೀನರ್ ಹೋಗ ನೋಡೋದು.
ಇನ್ನೇನು ನೋಡ್ದೆ ಕಿವಿ ನೋಡ್ದೆ ಕೂತಾರೆ.
ನಮ್ಮ ಪಾಳ್ಯದ ಮದುವೆ ಮದುವೆಗೆ ಬಂದ್ಬಿಟ್ಟ ಬರ್ಕಿ ಮೇಲೆ ಮದುವೆ ಅನ್ನೇ.
ಹಾಂ, ಆರ ಕಿವಿಗೆ ಮೂಗಿಲ್ಲ ಅಂತ ಹೋಗಿಲ್ವ ಏಳು
ಪಾಳೆ ಮಾಡಿ ಸುದ್ದ ಯಾಕೆ ಬಾಕಿ
ಸಂಬಂಧಿಕರು ಬದುಕು ಹೋಗಿಲ್ಲ ಹೇಳು.
ಎಂತಕದಕ್ಕವ
ಹ್ಞೂ
ಒಂದೊಂದು ಚಿಂಕ್ರ ಏ ಅಪರ ಅವು ತಿಂತಾನಡ ಪರಂಗಿ ಹೇಳ್ತಿದ್ದೆ,
ಚೆನ್ನಾಗಿದ್ದ.
ಕೊಡು ಕೊಡ ಅವ್ನು ತಿನ್ಲಿ.
ಅವು ತಿಂತಾನ ಮಸ್ತಾಗಿ ಪರಂಗಿ ಹಣ್ಣು ಆಡ್ತದ ಬಾಕಿ ತಿನ್ನಾರ.
ಹ್ಞೂ
ಸೇಬ್ ಹಣ್ಣು ದ್ರಾಕ್ಷಿ ಹಣ್ಣು ಇಂತೇವ.
ಎಂತಕದಕ್ಕಡ
ಕೊಡು ಹೇಳ ಅವನ್ಗ ತಿನ್ನ ದಪ್ಪ ದಪ್ಪ.
ನಮ್ಮ ಅಜ್ಜಿಗೆ ಅವ್ರ ಮಗ ಬಂದು ಊಟಕ್ಕೆ ಕರೀತಾ ಇದ್ದಾರೆ. ತಾಯಿ ಮಗನ ಪ್ರೀತಿಯೇ ಬೇರೆ.
ನೂರು ರೂಪಾಯಿ ಕೊಂಡಿಲ್ಲ ಅಂತ ಯಾಕೆ ಸಿಗ್ತಾ ತಿಂದಿದೆ ಹೋಗು. ಈಗ ಅದೇ ಟೈಮ್ ಅವ್ನಿಗೆ ಪ್ರೀತಿ ಮಾಡ್ಕೊ ಬಂದು ಇಟ್ಬಿಟ್ಟಿದ್ದಾನೆ ನಾನು.
ಬಿಸಿ ಬಿಸಿ ಇಡ್ತಾ ಇದ್ದಾನೆ ಉಣ್ಣೋವಾಗ.
ಹಾಂ, ಬಿಸಿ ಹಿಟ್ಟು ಕೊಡ್ತಾರೆ. ಈಗ ಇಷ್ಟೊತ್ತು ತಿನ್ನು ಆಗಲೇ ತಂದು ಒತ್ತನಂತೆ ಮಡ್ಬಿಟ್ಟು ಹೊಂಟಾಗನ ಕುಸ ಬೇರೆ ಕಿಟ್ ಮಾಡಿ ಎಲ್ಲೂ ಕಿರ್ಕಂದ. ನಾನು ನೋಡಿದ್ರೆ ಹನ್ನೊಂದು ಗಂಟೆ ಉಂಡಿದಿ ಇಟ್ಟ.
ಹ್ಞೂ
ಕಂಬ್ಳಕ್ಕೆ ಹೋಗಕ ಮಾಡಿ ಮಡಗ್ತಾಳ. ಇಲ್ಲಿ ಉಣ್ಣಾಗ ಬಿಸಿ ಮಾಡ್ಕ ಇರಕ್ಕಾದ ಊದನಮ್ಮ.
ಅದೇ ಕಿಮಿದ್ವಾ ಉಯ್ಬಿಡು ಉಯ್ತಾನ.
ಸಾಕು ಸಾಕು.
ಹಾಂ
ಒಸಿ ಮಾಡಿಕ್ತಿದೆ ಎಲ್ಲ ನಂಗೆ ಬಾಡು ಮೀನು.
ಹಾಂ
ಇಲ್ಲ ಅಂದ್ಬಿಡು, ಇಲ್ಲ ಅಂದ್ಬಿಡು. ಹೇಳಿದೆ ನಾ ಶುಗರ್ನವ್ರಿಗೆಲ್ಲ ಈ ಥರ ತಿನ್ನಿ ಅಂತ.
ಹಾಂ ಹಾಂ ನೈಟ್ ತಂದು ಕೊಡ್ತಿದ್ದೆ, ಬೆಳಗ್ಗೆನಾಗ ಇವ್ರು ಅಲ್ಲಿಗೆ ಬಂದು ಊಟ
ತಂಗ್ರುಳ್ಳಿ ಕರ್ಕ ಇಟ್ಟು ಉದ್ಬಿಟ್ಟು ಹೋಗ್ತಾವ.
ಬಕ ಉಣ್ಣು ಬಕ ಇಲ್ಲಿ.
ಮಾಡ್ತಾರೆ.
ಹಾಂ, ಉಣ್ತಿದ್ರು ಒತ್ನಂತೆ.
ಉಣ್ಣೋ ಆಗಾಗ ಬಿಸಿ ನಾನೇ ಯಾರ ಯಾರ ಮೂಳೆ ಬೀಳ್ತಾ ಹಾಕ್ತಾ ಉಣ್ಣೋಗು.
ಹಾಂ
ಅವನು ಹಿಂಗೆ ಅನ್ನ ಉಂಡು ಬಿಟ್ಟಳ. ಹಾಂ, ಮುದ್ದೆ ಬೇಕು, ಮೂರು ಟೈಮು ಮುದ್ದೆನೇ ಕೇಳ್ದೆಯಾ?
ಹ್ಞೂ, ಮೂರು ಟೈಮ್ ಇಕ್ಬಿಡ್ತಾವ ಒತ್ನಂತೆ.
ಬೆಳಗ್ಗೆನಾಗ ತಿಂಡಿ ಬೇಕು ಮಾತ್ರ.
ಈಗ ಕುಸ ಉಣ್ಕಂಡ್ರೆ ಇನ್ನು ಸಂದ್ಗ ಒತ್ನಂತೆ ಏನಾರ ಇಂಕ್ರು ಉಪ್ಪಿಟ್ಟು ಏನಾರ ಒಂದು ಚಪಾತಿ ಒಂದು ಚಿನ್ನ ಕೊಟ್ರೆ ಉಣ್ಕಂಡು ಮಧ್ಯಾಹ್ನಕ್ಕೆ ಒಂದು ತುತ್ತು ಇಟ್ಟು ಉಣ್ಬೋದು. ಅದ ದಿನ ಇಟ್ಟು ಊದ್ಬಿಡೋದು ಆ ಪಟ್ರಿ ಸಂಗ್ಳು ಸಾರ್ಗೆ. ಈಗ ತಂಗ್ರುಳ್ಳಿ ಕಾರ್ಗೆ ಇಟ್ಟು ಊದ್ಬಿಟ್ಟು ಹೋಗೋಣ.
ಏನು ಮಾಡಿದೆ, ಅವು ಕೆಲಸ ಅಲ್ಲ, ಹೊಲ್ದ ಕೆಲಸ ಕೂಲಿಗೆ ಹೋಯ್ತಾರ ಏನೋ.
ಕತೆ ಯಾವಾಳ ಅಷ್ಟೇ. ಒಂದು ಎರಡು ಕೆ ಜಿ ಮೂರು ಕೆ ಜಿ ಗೋಧಿ ಹಿಟ್ಟು ಇಟ್ಕೊಬನ್ನಿ. ಅಲ್ಲಿ ಅತ್ತಾಗ ಎರಡು ಎಲ್ಲ ಎರಡು ದಿನಕ್ಕೆ ಮೂರು ದಿನಕ್ಕೆ ತೀರ್ಸ್ಬಿಡ್ತಾರೆ.
ಹ್ಞೂ
ಅದು ಯಾರಪ್ಪನ ಹೆಣ್ಣು ಕೊಟ್ಟು.
ಅದು ಬೆಳಗ್ಗಿನ ತಿಂಡಿ ಚಪಾತಿ, ಚಿಕನ್ ಸಾಂಬಾರು, ರೈಸ್ ಎಲ್ಲ ಮಾಡೋರೆ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಆಯಿತು. ನಾವು ಸ್ನಾನ ಎಲ್ಲ ಮುಗಿಸ್ಕೊ ಅಷ್ಟರಲ್ಲಿ ನಮ್ಮೂರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ, ಪಾಳ್ಯಕ್ಕೆ ಹೋಗಬೇಕು. ನಮ್ಮೂರಿಗೆ ಬಸ್ ಯಾವುದೇ ಥರ ಇಲ್ಲ. ಗಾಡೀಲಿ ಹೋಗ್ಬಿಟ್ಟು ಅಲ್ಲಿ ಆಟೋದಲ್ಲಿ ಹೋಗಬೇಕು ಕೊಳ್ಳೇಗಾಲಕ್ಕೆ. ರೇಷನ್ ಎಲ್ಲ ತೊಗೋಬೇಕಾದ್ರೆ ನಾವು ಕೊಳ್ಳೇಗಾಲಕ್ಕೆ ಅಷ್ಟೇ ಏಳು ಗಂಟೆ ಆಯಿತು. ಅದಕ್ಕೆ ಮಗುಗೂ ಏನಾದ್ರು ತಿಂಡಿ ತಿನ್ಸೋಣ ಅಂತೇಳಿ ದೋಸೆ ತೊಗೊಂಡು ಮಗುಗೆ ದೋಸೆ ತಿನ್ನಿಸಿ ನಾವು ತಿಂದ್ಕೊಂಡು ಮನೆಗೆ ಸಾಮಾನು ತೊಗೊಳಕ್ಕೆ ಹೋದ್ವಿ ಫ್ರೆಂಡ್ಸ್. ರೇಷನ್ ಎಲ್ಲ ತೊಗೋಬೇಕು. ನಮ್ಮೂರಲ್ಲಿ ಯಾವುದೇ ಥರ ಸಾಮಾನುಗಳು ಸಿಗೋಲ್ಲ. ಹಾಗೆ ನಮ್ಮ ತಂದೆ ತಾಯಿಗೆ ಸ್ಲಿಪ್ಪರ್ ತೊಗೊಂಡು ಎಲ್ಲ ಸಾಮಾನೆಲ್ಲ ತೊಗೊಂಡು ಹೊರಟ್ವಿ. ಫುಲ್ ಜೋರು ಮಳೆ ಬಂತು, ಎಲ್ಲ ನೆನ್ಕೊಂಡ್ವಿ. ನನ್ನ ತಮ್ಮ ಅಂತೂ ಫುಲ್ ನೆನ್ಕೊಬಿಟ್ಟಿದ್ದಾನೆ, ನಾವು ನೆನ್ಕೊಂಡಿದ್ದೀವಿ. ಹಾಗೇನೆ ನಮ್ಮ ಅವನಿಗೆ ತಲೆಗೆ ಒಂದು ಪ್ಲ್ಯಾಸ್ಟಿಕ್ ಕವರ್ ಹಾಕಿ ನಿಲ್ಲಿಸ್ಕೊಂಡಿದ್ದೀವಿ. ಅದು ನಡುಗ್ತಾ ಇತ್ತು. ಇವಾಗ ಮನೆಗೆ ಬಂದ್ವಿ, ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಕೂತಿದ್ದೀವಿ.
ಫ್ರೆಂಡ್ಸ್, ಇದು ಒಂಥರ ಮಕ್ಕಳು ಮಹದೇಶ್ವರ ದೇವಸ್ಥಾನದಿಂದ ತಂದಿರೋದು ಕೊಳ್ಳೇಗಾಲದಲ್ಲಿ. ಮಕ್ಕಳಿಗೆ ಹುಷಾರಿಲ್ಲದೆ ಹೋದರೆ ಜ್ವರ, ಚಳಿ, ವಾಂತಿ ಅಥವಾ ಭೇದಿ ಹಿಂಗಾದರೆ ತಂದು ಧೂಳ್ತಾಕಿ ಅದನ್ನು ಅಂತ್ರ ಕಟ್ತೀವಿ. ಬೇಗ ಹುಷಾರಾಗ್ತಾರೆ ಮಕ್ಕಳು. ನಮ್ಮಲ್ಲಿ ತುಂಬ ನಂಬಿಕೆ ಇರುವಂಥ ದೇವರು. ಮಕ್ಕಳು ಅಂತಲ್ಲ, ನಾವು ದೊಡ್ಡವ್ರಿಗೂ ಕೂಡ ಹುಷಾರಿಲ್ಲದೆ ಹೋದರೆ ಅಲ್ಲಿ ಹೋಗಿ ಅಂತ್ರ ಹಾಕಿಸ್ಕೊತಾರೆ, ತುಂಬ ಒಳ್ಳೆಯದಾಗುತ್ತೆ. ನಾವು ಹಾಸ್ಪಿಟ್ಲಿಗೆ ಕೂಡ ತೋರಿಸ್ತೀವಿ. ಕೊನೆಯಲ್ಲಿ ಅದು ಹಾಸ್ಪಿಟ್ಲಿಗೆ ಯಾವ ವಾಸಿ ಆಗಲಿಲ್ಲ ಅಂದರೆ ಅಂತ್ರ ಹಾಕಿಸ್ತೇ ಹಾಕಿಸ್ತೀವಿ ಮಕ್ಳಿಗಂತೂ. ಸುತ್ತಮುತ್ತ ಹಳ್ಳಿಯೆಲ್ಲರೂ ಹೋಗಿ ಹಾಕಿಸ್ಕೊತಾರೆ. ಅಮ್ಮ ಕರ್ಕೊ ಹೊರಗಡೆ ಬಂದು ಹಂಗೆ ನಮ್ಮ ಶಿವ ಕೂಡ ಹಸುಗಳಿಗೆ ಹುಲ್ಲೆಲ್ಲ ಕುಯ್ಕೊಬಂದು ಹಸುಗೆ ಹುಲ್ಲು ಹಾಕೋಕೆ ಹೋಗ್ತಾಯಿದ್ರು. ಹಂಗೆ ಸಿಕ್ಕಿದ್ರು, ಟೀ ಆಯಿತಾ ಕಾಫಿ ಆಯಿತಾ ಅಂತ ಮಾತಾಡಿಸ್ತಾಯಿದ್ರು ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಹಸುರು ಪಕ್ಕದ ಮನೇಲಿ ರಾಗಿ ಹಿಟ್ಟು ಇಸ್ಕೊಂಡಿದ್ದಾರೆ, ಅದಕ್ಕೆ ಅದನ್ನು ವಾಪಸ್ ಕೊಡೋಕೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.